ಕುರ್ಚಿ ಅಲ್ಲಾಡ್ತಾ ಐತೆ. ಅವರು 15ನೇ ತಾರೀಕಿಗೆ, ನವೆಂಬರ್ 15ನೇ ತಾರೀಕಿಗೆ ಡೆಲ್ಲಿಗೆ ತೆರಳುತ್ತಾ ಇದ್ದಾರೆ. ಆಲ್ರೆಡಿ ಮುಖ್ಯಮಂತ್ರಿಗಳು ಅವರು ಕುರ್ಚಿಯನ್ನು ಉಳಿಸ್ಕೋಬೇಕು ಅನ್ನೋಂಥ ಕಾರಣದಿಂದ ಬಹುಶಃ 15ನೇ ತಾರೀಕಿಗೆ ಏನು ಅದು ಬಂದ ನಂತರ ಏನು ಕ್ರಾಂತಿ ಆಗುತ್ತೋ ನಾವೆಲ್ಲರೂ ಕೂಡ ನೋಡಬೇಕಾಗಿದೆ. ಯಾಕಂದ್ರೆ ಆಲ್ರೆಡಿ ಬಿಹಾರ್ ಚುನಾವಣೆಗಳು ಘೋಷಣೆ ಆಗಿರೋ ಕಾರಣ ಸಾಕಷ್ಟು ಮಂದಿ ಸಚಿವರ ಜೊತೆಲಿ ಕಲೆಕ್ಷನ್ಗಳು ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಯಾಕಂದ್ರೆ ಅವರು ಕಲೆಕ್ಷನ್ಗಳು ಮಾಡೋದ್ ಮೂಲಕ ಬಿಹಾರ್ ಚುನಾವಣೆಯಲ್ಲಿ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಹಣ ಮುಟ್ಟಿಸಬೇಕು ಅನ್ನೋಂಥ ಕಾರಣದಿಂದ ಆ ಕಲೆಕ್ಷನ್ ಅನ್ನು ಕೊಡಬೇಕು, ಅವ್ರ ಕುರ್ಚಿಯನ್ನು ಉಳಿಸ್ಕೋಬೇಕಂತೇಳಿ ಮುಖ್ಯಮಂತ್ರಿಗಳು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಆಲ್ರೆಡಿ ಹೈಕಮಾಂಡ್ ಹತ್ರ ಬಹಳಷ್ಟು ಅವರು ಯಾವ ರೀತಿಯಲ್ಲಿ ಹೈಕಮಾಂಡ್ ಹತ್ರ ಬೇಡಿಕೆ ಇಟ್ಟಾರೆ ಅಂದ್ರೆಗಿನ ಅವಧಿ ಅಂತೂ ಅದು 2 ವರ್ಷಗಳ ಕಾಲ ಮುಗಿದೋಗಿದೆ. ಇನ್ನು ನವೆಂಬರ್ ಬಂದ್ರೆ ಆಲ್ರೆಡಿ 2.5 ವರ್ಷಗಳ ಕಾಲ ಆಗಬಹುದು. ಹಂಗಾಗಿ ಹೈಕಮಾಂಡ್ ಹತ್ರ ಈ ಬಿಹಾರ್ ಚುನಾವಣೆ ಸಲುವಾಗಿ ಎಲ್ಲ ಸಚಿವರು ಎಲ್ಲರೂ ಕೂಡ ಔತಣಕೂಟಕ್ಕೆ ಕರೆದು, ಊಟಕ್ಕೆ ಕರೆದು 300 ಕೋಟಿ ರೂಪಾಯಿ ಕಲೆಕ್ಷನ್ ಅನ್ನು ಮಾಡಿದ್ದಾರೆ. 300 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿ ವಸೂಲಾತಿ ಮಾಡಿ ಸಿದ್ದರಾಮಯ್ಯನವರು ಇವತ್ತು ಅವರದಂತೂ ಯಾವುದೇ ರಾಜ್ಯದಲ್ಲಿ ಅವರಿಗೆ ಅಧಿಕಾರ ಇಲ್ಲ. ಇವತ್ತು ಕರ್ನಾಟಕ ರಾಜ್ಯದಿಂದ 300 ಕೋಟಿ ರೂಪಾಯಿ ಕಲೆಕ್ಷನ್ ಅನ್ನು ಮಾಡಿ ಕಾಮಧೇನು ಕಲ್ಪವೃಕ್ಷ ತರ ಇವತ್ತು ಆ ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ಸಿದ್ದರಾಮಯ್ಯವರು ನಿಂತಿದ್ದಾರೆ. ಹಂಗಾಗಿ ಅವರು ಒಂದು ಬೇಡಿಕೆ ಏನಂದ್ರೆಗಿನ 2028ರ ತನಕ ಕೂಡ ನಾನೇ ಮುಖ್ಯಮಂತ್ರಿಗಳಾಗಿ ಮುಂದುವರಿಬೇಕು. ಆ ಮುಂದುವರಿಬೇಕು ಅಂದ್ರೆಗಿನ ಏನ್ ಮಾಡಬೇಕು ಅಂದ್ರೆಗಿನ ಕೇವಲ ಬಿಹಾರ್ ಚುನಾವಣೆಗಳು ಒಂದೇನ, ಮುಂದಿನ ದಿನಗಳಲ್ಲಿ ಸಾಕಷ್ಟು ತಮಿಳುನಾಡು ಚುನಾವಣೆಗಳಿದಾವ, ಕೇರಳ ಚುನಾವಣೆಗಳಿದಾವ, ಅದೇ ರೀತಿಯಲ್ಲಿ ಚಂಡೀಗಢ ಚುನಾವಣೆಗಳಿದಾವ. ಇವತ್ತು ಸಾಕಷ್ಟು ಚುನಾವಣೆಗಳಿರೋ ಕಾರಣ ಇವತ್ತು ಮುಂದಿನ ದಿನಗಳಲ್ಲಿ ಎಲ್ಲ ಆಶ್ವಾಸನೆಗಳನ್ನು, ಎಲ್ಲ ಚುನಾವಣೆಗಳಿಗೆ ಬೇಕಾದಂತ ಎಲ್ಲ ಆಶ್ವಾಸನೆಗಳು ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯರು ಕೊಡಂತ ಕೆಲಸ ಮಾಡ್ತಾ ಇದ್ದಾರೆ. ಹಂಗೆ ಬಹುಶಃ ಇವತ್ತೆಲ್ಲ ಇವೆಲ್ಲ ನೋಡಿದಂತ ಟೈಮಲ್ಲಿ ಬಿಹಾರ್ ಚುನಾವಣೆಗಳ ಹಾದಿ ಹಿಡ್ಕೊಂಡು ಇನ್ನ ಸಾಕಷ್ಟು ಚುನಾವಣೆಗಳಲ್ಲಿ ಮುಂದೆ ನಡೀತಾ ಇದಾವೆ. ಎಲ್ಲ ಚುನಾವಣೆಗಳಿಗೆ ಇವತ್ತು ಕರ್ನಾಟಕ ರಾಜ್ಯ ಇವತ್ತು ATM ಆಗಿ ಇವತ್ತು ಆಗಿದೆ. ಯಾಕಂದ್ರೆ ಇವತ್ತು ರಾಜ್ಯದಲ್ಲಿ ಸಾಕಷ್ಟು ಕಡೆ, ದೇಶದಲ್ಲಿ ಬಹುಶಃ 2-3 ರಾಜ್ಯದಲ್ಲಿ ಬಿಟ್ಟರೆ ಎಲ್ಲ ರಾಜ್ಯಗಳಲ್ಲಿ ಸೋತು ಸುಣ್ಣ ಆಗಿದ್ದಾರೆ. ಆದ್ರೆ ಇವತ್ತು ATM ಆಗಿರುವಂತ ಕಾಂಗ್ರೆಸ್ಸಿನ ಸರ್ಕಾರ ಕರ್ನಾಟಕ ಈ ಕರ್ನಾಟಕ ಸರ್ಕಾರದಲ್ಲಿ ಇವತ್ತು ATM ಆಗಿ ಬಳಸಿಕೊಂಡು ಇಲ್ಲಿಂದ ವಸೂಲಾತಿಯನ್ನು ಮಾಡಿ ಮುಂದಿನ ಬರುವಂತ ಎಲ್ಲ ಚುನಾವಣೆಗಳಿಗೆ ಬಂಡವಾಳ ಹಾಕಬೇಕು, ನಾನು ಮುಖ್ಯಮಂತ್ರಿ ಸ್ಥಾನ 5 ವರ್ಷಗಳ ಕಾಲ ಉಳಿಸ್ಕೋಬೇಕು ಅನ್ನೋಂಥ ಕಾರಣದಿಂದ ಇವತ್ತು ಮುಖ್ಯಮಂತ್ರಿಗಳು ಒಂದು ಪ್ರಾಮಾಣಿಕವಾದಂತಹ ಪ್ರಯತ್ನ, ಪ್ರಾಮಾಣಿಕವಾದ ಅನ್ನೋದಕ್ಕಿಂತ ಅವ್ರದ್ದು ಒಂದು 6ನೇ ಗ್ಯಾರಂಟಿ, 5 ಗ್ಯಾರಂಟಿಗಳು ಕೊಟ್ಟು 6ನೇ ಗ್ಯಾರಂಟಿ ಏನಪ್ಪಾ ಅಂದ್ರೆ ನಾನು ಮುಖ್ಯಮಂತ್ರಿಗಳಾಗಿ 5 ವರ್ಷಗಳ ಕಾಲ ಮುಂದುವರಿಬೇಕನ್ನಂಥದ್ದು ಕೂಡ ಅವ್ರ ಗ್ಯಾರಂಟಿ ಆಗಿರುತ್ತೆ. ಅದಕ್ಕೋಸ್ಕರವಾಗಿ ಇವತ್ತು ಏನು ನವೆಂಬರ್ದಲ್ಲಿ ಇವತ್ತು ತಾವು ನೋಡಿದಂತ ಟೈಮಲ್ಲಿ ಸಾಕಷ್ಟು ಶಾಸಕರನ್ನ ಅಭಿಪ್ರಾಯವನ್ನು ಅವರು ತಿಳಿಸ್ಕೊಂಡು ಸಾಕಷ್ಟು ಬಹುಶಃ 20ನೇ ತಾರೀಕು ನವೆಂಬರ್ 20 ತಾರೀಕಿಗೆ ಇವತ್ತು ರಾಹುಲ್ ಗಾಂಧಿ ಅವರು ಬರ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಬಂದಂತ ಟೈಮಲ್ಲಿ ಒಂದು ಏನ್ ಹೇಳ್ತಾ ಇದ್ದಾರೆ, ಅವರು ಬರ್ತಾ ಇರುವಂತ ಕಾರಣ ಏನಂದ್ರೆ ಆಫೀಸು, ಕಾಂಗ್ರೆಸ್ ಪಾರ್ಟಿಯ ಆಫೀಸ್ ಕಚೇರಿ ಉದ್ಘಾಟನೆ ಮಾಡೋಕೆ ಬರ್ತಾ ಇದ್ದಾರೆ ಅಂತೇಳಿ ಅವ್ರೊಂದು ಕಡೆ ನೋಡಿಸ್ತಾ ಇದಾರೆ. ಬಹುಶಃ ರಾಹುಲ್ ಗಾಂಧಿ ಬಂದಂತ ಟೈಮಲ್ಲಿ ಕೂಡ ಎಲ್ಲ ಶಾಸಕರ ಅಭಿಪ್ರಾಯವನ್ನು ಅವರು ಬಹುಶಃ ಅವರು ಮಾತಾಡಿ ಅವರ ಅಭಿಪ್ರಾಯವನ್ನು ತಗೊಂಡು ಆ ಮುಂದಿನ ದಿನಗಳಲ್ಲಿ ಏನು ಬದಲಾವಣೆ ಮಾಡಬೇಕಾ, ಇಲ್ಲಿಂದ ಯಾವ ರೀತಿ ಮುಂದುವರಿಸಬೇಕನ್ನಂತ ತೀರ್ಮಾನವನ್ನು ತಗೊಳ್ಳೋ ಸಲುವಾಗಿ ಬರ್ತಾ ಇದ್ದಾರ. ಬಹುಶಃ ನನಗೆ ಗೊತ್ತಿರುವಂತ ಪ್ರಕಾರ ನವೆಂಬರ್ 15ನೇ ತಾರೀಕಿನ ನಂತರ ಒಂದು ದೊಡ್ಡ ಕ್ರಾಂತಿನಾಗಂತ ಕೆಲಸ ಕೂಡ ಆಗುತ್ತೆ. ಅದಕ್ಕೋಸ್ಕರವಾಗಿ ಇವತ್ತು ಒಂದು ರೀತಿಯಲ್ಲಿ ನಾವು ನೋಡಿದಂತ ಟೈಮಲ್ಲಿ ಶಾಸಕರ ಅಭಿಪ್ರಾಯ ಒಂದು ಕಡೆ 50-50, ಒಂದು ಕಡೆ ಹೇಳ್ತಾ ಇದಾರ ಬಹಳಷ್ಟು ಮಂದಿ ಸಿದ್ದರಾಮಯ್ಯ ಮುಂದುವರಿಬೇಕಂತೇಳಿ, ಮುಂದೆ ಇನ್ನೊಬ್ಬ ಕೆಲವು ಮಂದಿ ಶಾಸಕರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ನಾವು ಸಿದ್ದರಾಮಯ್ಯವರ ಅವಧಿ ಮುಗಿದೋಗಿದೆ, ಇನ್ನು ಮುಂದೆ ಪಾಳೆ ಬಂದು ಬರಬೇಕಾಗಿರೋದು DK Shivakumar ಅವರ ಪಾಳೆ ಇರೋ ಕಾರಣ ಅವ್ರನ್ನ ಮುಖ್ಯಮಂತ್ರಿಯಾಗಿ ಮಾಡಬೇಕು ಅನ್ನೋಂಥದ್ದು ಕೂಡ ಕೆಲವು ಮಂದಿ ಅಭಿಪ್ರಾಯಗಳನ್ನು ಕೂಡ ಕೊಡುವಂತ ಕೆಲಸ ಮಾಡ್ತಾರೆ. ಅದು ರಾಹುಲ್ ಗಾಂಧಿ ಅವರು ಬಂದು ಹೋದ ನಂತರ ಅಲ್ಲಿ ಸಚಿವ ಸಂಪುಟನ ಪುನರ್ರಚನೆ ಮಾಡ್ತಾರೋ, ಇಲ್ಲಿದ್ರಿಂದ ಮುಖ್ಯಮಂತ್ರಿಗಳ ಕೆಳಗಡೆ ಇಳಿಸಿ ಹೊಸ ಮುಖ್ಯಮಂತ್ರಿಗಳ ಒಂದು ನಿರ್ಧಾರ ತಗೊಂತಾರೋ ಏನು ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ಇವರೆಲ್ಲರೂ ಕೂಡ ಇವತ್ತು ಒಂದು ರೀತಿ ಒಂದು ಗುಂಪು ಆ ಕಡೆ, ಒಂದು ಗುಂಪು ಈ ಕಡೆ, ಅದು ಕಾಂಗ್ರೆಸ್ ಪಾರ್ಟಿ ಅನ್ನಂಥದ್ದು ಒಡೆದು ಒಡೆದು ಮನೆ ಆಗಿದೆ. ಅದಕ್ಕೋಸ್ಕರವಾಗಿ ಇವತ್ತು ಸಾಕಷ್ಟು ಮಂದಿ ಸಚಿವ ಸಂಪುಟದಲ್ಲಿದ್ದಂತ 34 ಮಂದಿ ಸಚಿವರು, ಇವತ್ತು ನಾವು ಸಾಕಷ್ಟು ಮಂದಿ ಶಾಸಕರು, ಇನ್ನ ಬಹಳಷ್ಟು ಮಂದಿ ಹೊಸಬರು ಮಂತ್ರಿಗಳಾಗಬೇಕನ್ನಂತವ್ರು ಯಾವ ರೀತಿಯಲ್ಲಿ ಅವರು ಸಿದ್ಧತೆ ಮಾಡ್ಕೊಂಡಿದ್ರಂದ್ರೆ ಸೂಟ್ಕೇಸ್ ಹಿಡ್ಕೊಂಡು ರೆಡಿ ಆಗ್ಬಿಟ್ಟಾರ. ಸೂಟ್ಕೇಸ್ಗಳು ಹಿಡ್ಕೊಂಡು ಯಾರ ಹಣ ಜಾಸ್ತಿ ಕೊಟ್ಟೆ ಅವ್ರಿಗೆ ಮಂತ್ರಿ ಅಂದ್ರೆ ಬಹಿರಂಗವಾಗಿ ಹರಾಜು ಹಾಕಿದಂತೆ ಯಾರು ಸೂಟ್ಕೇಸ್ಗಳು ಜಾಸ್ತಿ ಕೊಡ್ತಾರ ಅವ್ರಿಗೆ ಮಂತ್ರಿ ಕೊಡ್ಬೇಕು ಅನ್ನಂತ ನೋಡ್ತಾ ಇದೀವಿ. ಹಂಗಾಗಿ ಇವತ್ತು ಸರಿಯಾದಂತ ಸಮಯಕ್ಕೆ ಇವತ್ತು ನಾವು ನೋಡಿದಂತ ಟೈಮಲ್ಲಿ ಇವತ್ತು ಕಾಂಗ್ರೆಸ್ಸಿನ ಪರಿಸ್ಥಿತಿ ಎಲ್ಲವನ್ನು ನೋಡಿದಂತ ಟೈಮಲ್ಲಿ ಯಾವುದು ಕೂಡ ಸರಿ ಇಲ್ಲ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಒಂದ್ ರೀತಿ ಅಭಿವೃದ್ಧಿ ವಿಚಾರದಲ್ಲಿ ನೋಡಿದಂತ ಟೈಮಲ್ಲಿ ಚಿತ್ರದುರ್ಗ ಜಿಲ್ಲೆನ ಉದಾಹರಣೆಯಾಗಿ ತಗೋಣ. ಈ ಚಿತ್ರದುರ್ಗ ಜಿಲ್ಲೆಯಲ್ಲಿ ನೋಡಿದಂತ ಟೈಮಲ್ಲಿ ಇಲ್ಲಿದ್ದಂತ ಪರಿಸ್ಥಿತಿಯನ್ನು, ಭಾರತೀಯ ಜನತಾ ಪಾರ್ಟಿದಲ್ಲಿದ್ದಂತ ಟೈಮಲ್ಲಿ ಯಾವ ರೀತಿಯಲ್ಲಿ ಬದಲಾವಣೆಗಳಾದವು, ಯಾವ ರೀತಿಯಲ್ಲಿ ಏನೇನು ಒಳ್ಳೆ ಕೆಲಸಗಳು ಮಾಡಿದ್ವಿ, ಯಾವ ರೀತಿಯಲ್ಲಿ ಕೃಷಿಗೆ ಆದ್ಯತೆಯನ್ನು ಕೊಟ್ಟಿದ್ವಿ, ಇವತ್ತು ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಟ್ಟಿದ್ವಿ, ಆರೋಗ್ಯಕ್ಕೆ ಆದ್ಯತೆಯನ್ನು ಕೊಟ್ಟಿದ್ವಿ. ಇವೆಲ್ಲ ನೋಡಿದಂತ ಟೈಮಲ್ಲಿ ಈಗಿನ ಮಂತ್ರಿಗಳು ಯಾರು, ಜಿಲ್ಲಾ ಮಂತ್ರಿಗಳು ಸುಧಾಕರ್, ಬಹುಶಃ ಸುಧಾಕರ್ ಅವರು ಯಾವ್ದನ್ನ ಒಂದು ಹೊಸ ಯೋಜನೆ ಮಾಡಿರೋಂತ ಉದಾಹರಣೆ ಯಾವ್ದಿಲ್ಲ. ಯಾವ್ದೋ ನಾವು ಮಾಡಿದಂತ ಯೋಜನೆಗಳು ಎಲ್ಲ ಕೂಡ ಮುಂದುವರಿಸಂತ ಕೆಲಸ ಮಾಡ್ತಾ ಇದ್ದಾರಲ್ಲಿ. ಹಂಗಾಗಿ ಇವತ್ತು ಕಾಂಗ್ರೆಸ್ ಪಾರ್ಟಿಯಲ್ಲಿ ಯಾವುದು ಕೂಡ ಸರಿಯಿಲ್ಲ ಅನ್ನೋಂಥದ್ದು ಕೂಡ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಹಂಗಾಗಿ ಇವತ್ತಿನ ಪರಿಸ್ಥಿತಿಯಲ್ಲಿ ಸಾಕಷ್ಟು ಒಂದು ಕಡೆ DK Shivakumar ಅವರ ಬಣ, ಒಂದು ಕಡೆ ನಮ್ಮ ಸಿದ್ದರಾಮಯ್ಯರ ಬಣ, ಇವರಿಬ್ಬರು ಜಗಳದಲ್ಲಿ ಏನು ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡುವಂತ ರೀತಿಯಲ್ಲಿ ಇವತ್ತು ಪರಿಸ್ಥಿತಿ ಕಾಣ್ತಾ ಇದೆ. ಹಂಗಾಗಿ ಅವರಷ್ಟು ಅವರೇ ನೋಟಿಸ್ಗಳನ್ನು ಕೊಡ್ಕೊಂತ ಇದ್ದಾರೆ. ಏನು ಇವತ್ತು ಸಿದ್ದರಾಮಯ್ಯರು ಮುಂದಿನ 5 ವರ್ಷಗಳ ಕಾಲ ಮುಖ್ಯಮಂತ್ರಿ ಅಂತೇಳಿ ಅವ್ರ ಮಗ ಆದಂತ MLC ಆದಂತ ಯತೀಂದ್ರ ಅವರು ಒಂದು ಕಡೆ ಹೇಳ್ತಾ ಇದ್ದಾರೆ. ಒಂದು ಕಡೆ ಅವರು ಬೇಕಾದಂತ ಬಣದ ಶಾಸಕರಾದಂತ ಶಿವಗಂಗೆ ಬಸವರಾಜ್ ಅವ್ರನ್ನ ಹಿಡ್ಕೊಂಡು, ಸಾಕಷ್ಟು ಮಂದಿ ರಂಗನಾಥ್ ಅವ್ರು ಹಿಡ್ಕೊಂಡು, ಇಕ್ಬಾಲ್ ಹುಸೇನ್ ಅವರು ಹಿಡ್ಕೊಂಡು ಅನೇಕ ಮಂದಿ ಶಾಸಕರೆಲ್ಲರೂ ಕೂಡ ಒಂದು ಕಡೆ DK Shivakumar ಅವರ ಪರವಾಗಿ ಬ್ಯಾಟಿಂಗ್ ಅನ್ನು ಕೂಡ ಮಾಡುವಂತ ಕೆಲಸ ಆಗ್ತಿದೆ. ಹಂಗಾಗಿ ಇವತ್ತಿನ ಪರಿಸ್ಥಿತಿಯಲ್ಲಿ ಇವತ್ತು ಒಂದು ಕಡೆ ಇವತ್ತು ರಾಜ್ಯಾಧ್ಯಕ್ಷರಾದಂತ ಕಾಂಗ್ರೆಸ್ ಪಾರ್ಟಿನ ಅಧ್ಯಕ್ಷರಾದಂತ ಸನ್ಮಾನ್ಯ DK Shivakumar ಅವ್ರಿಗೆ ಬೇರೆಯವ್ರು ಯಾರನ್ನ ಮಾತಾಡಿದ್ರೆ ಅವ್ರಿಗೆ ನೋಟಿಸ್ ಅನ್ನು ಕೊಡಂತ ಕೆಲಸ ಮಾಡ್ತಾರ. ಇವತ್ತು ಅವ್ರಿಗೆಲ್ಲರೂ ಕೂಡ ಶಕ್ತಿ ಇದ್ದಿದ್ರಿಗಿನ ಅವ್ರು ಯತೀಂದ್ರ ಅವರೇ ಮಾತಾಡಿದಂತ ಟೈಮಲ್ಲಿ ನೋಟಿಸ್ ಅನ್ನು ಕೊಡಬೋದಾಯ್ತಲ್ಲ, ಆ ಶಕ್ತಿ ಇಲ್ಲ. ಯಾಕಂದ್ರೆ ಇವತ್ತು ಎಲ್ಲವನ್ನು ಕೂಡ ಕಳ್ಕೊಂಡಿರುವಂತಹ DK Shivakumar ಅವರು ಮುಂದಕ್ಕೆ ಏನೋ ಆಗ್ಬೇಕನ್ನಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಇವತ್ತೆಲ್ಲ ಕೂಡ ಡೈವರ್ಸಿಫಿಕೇಶನ್ ಮಾಡಂತ ಕೆಲಸ ಆಗ್ತಾ ಇದೆ. ಇಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಏನಾಗ್ತಾ ಇಲ್ಲ, ನೆರೆಹಾವಳಿ ಬಂದಂತ ಟೈಮಲ್ಲಿ ಏನಾಗ್ತಾ ಇಲ್ಲ, ಡೆವಲಪ್ಮೆಂಟ್ಸ್ ಗಳು ಏನಾಗ್ತಾ ಇಲ್ಲ, ಎಲ್ಲವನ್ನು ಕೂಡ ಬದಿ ಇಟ್ಟುಕೊಂಡು ದಿನಕ್ಕೊಂದು ಇಶ್ಯೂ ಇಟ್ಕೊಂಡು ಡೈವರ್ಸಿಫಿಕೇಶನ್ ಮಾಡುವಂತ ಕೆಲಸ ಆಗ್ತಾ ಇದೆ. ಹಂಗಾಗಿ ಬಹುಶಃ ನನಗೆ ಗೊತ್ತಿರುವಂತ ಪ್ರಕಾರ ಇಡೀ ರಾಜ್ಯ ಇವತ್ತು ಕುಂಠಿತವಾಗಿದೆ. ಡೆವಲಪ್ಮೆಂಟ್ ವಿಚಾರದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಕೆಲಸಗಳು ಆಗ್ತಾ ಇಲ್ಲ. ಇವತ್ತು ನೆರೆ ಹಾವಳಿ ಬೇರೆ ಬೇರೆ ವಿಚಾರಗಳು ಸಂಬಂಧಪಟ್ಟಿದ್ದಂತ ವಿಚಾರದಲ್ಲಿ ಕೂಡ ಬಹಳಷ್ಟು ಜನರು ತೊಂದರೆದಲ್ಲಿದ್ದಾರೆ. ಹಂಗಾಗಿ ಟೋಟಲ್ ಆಗಿ ಈ ಸರ್ಕಾರ ಫೇಲ್ಯೂರ್ ಆಗಿದೆ. ಬಹುಶಃ ಅವರಿಬ್ಬರ ಮಧ್ಯದಲ್ಲಿ ಏನನ್ನ ಅಕಸ್ಮಾತ್ ಸರ್ಕಾರ ಬೀಳಿಸ್ಕೊಂಡ್ರೆ ನಮ್ಮ ಉದ್ದೇಶ ಏನಂದ್ರೆ ಮಧ್ಯಂತರ ಚುನಾವಣೆ ಬಂದ್ರೆ ಬರ್ಬೋದು ಅನ್ನೋಂಥದ್ದು ಕೂಡ ನಮಗೆ ಬಹಳ ಸ್ಪಷ್ಟವಾಗಿ ಕೂಡ ಕಾಣ್ತಾ ಇದೆ. ನಮ್ಮ ಭಾರತೀಯ ಜನತಾ ಪಾರ್ಟಿ ಮಧ್ಯಂತರ ಚುನಾವಣೆ ಯಾವತ್ತೇ ಬಂದ್ರೆ ಕೂಡ ನಾವು ಫೇಸ್ ಮಾಡೋ ಸಲುವಾಗಿ ತಯಾರಾಗಿ ಇದ್ದೀವಿ. ತಾವೇನ ಕೇಳ್ತೀರಿ ಸರ್?
ಯತೀಂದ್ರ ಅವರು ಬೆಳಗಾವಿಗೆ ಹೋಗ್ಬಿಟ್ಟು ಮುಂದಿನ ಉತ್ತರಾಧಿಕಾರಿ ಜಾರಕಿಹೊಳಿ ಅವರು ಅನ್ನೋ ಥರ ಮಾತಾಡ್ತಾರೆ.
ಅಲ್ಲ, ನಾನು ಅಲ್ಲಿ ಅವರು ಯತೀಂದ್ರ ಅವರು ಮಾತಾಡಿದಾರಂದ್ರೆ ಇನ್ನ ಬಹುಶಃ ಅವ್ರ ತಂದೆಯವರು ಮಾತಾಡಿದಂತ ಮಾತುಗಳೇ ಮಗ ಮಾತಾಡಿರ್ತಾನ. ಹಂಗಾಗಿ ಅವರು ಸತೀಶ್ ಜಾರಕಿಹೊಳಿಯವ್ರನ್ನ ಮುಂದಿನ ಉತ್ತರಾಧಿಕಾರಿ ಮಾಡಬೇಕು ಅನ್ನಂತ ತೀರ್ಮಾನವನ್ನು ಅದು ಪಾರ್ಟಿ ತಗೊಂಡಿದ್ದನೋ ಸಿದ್ದರಾಮಯ್ಯರು ಬಣ ತಗೊಂಡಿದ್ರೋ ಗೊತ್ತಿಲ್ಲ. ಅಲ್ಲಿ ನಮಗೇನಂದ್ರಿಗ್ನ ಸತೀಶ್ ಅವರು ಕೂಡ ಬಹಳ ದೊಡ್ಡ ನಾಯಕರು.
ಯಾಕಂದ್ರೆ ವಾಲ್ಮೀಕಿ ಸಮುದಾಯ ಬಹಳ ದೊಡ್ಡ ಸಮುದಾಯ. ಎಲ್ಲ ಒಂದು ಕಡೆ ಕಾಂಗ್ರೆಸ್ ಪಾರ್ಟಿ ಬಂದಂತ ಟೈಮಲ್ಲಿ ಅಲ್ಲಿ ಸತೀಶ್ ಅವ್ರಿಗೊಂದು ಅವಕಾಶ ಸಿಗುತ್ತೆ ಅಂತ ಹೇಳಿದ್ರಿಂದ ಬಹುಶಃ ಹಿಂದುಳಿದಂತ ಸಮುದಾಯಗಳೆಲ್ಲರೂ ಕೂಡ ಸಂತೋಷ ಪಟ್ಟೇ ಪಡ್ತಾರೆ. ಅದರಲ್ಲಿ ವಿಶೇಷವಾಗಿ ವಾಲ್ಮೀಕಿ ಸಮುದಾಯದ ಮಂದಿ ಅವರೆಲ್ಲರೂ ಕೂಡ ಸಂತೋಷ ಪಟ್ಟೇ ಪಡ್ತಾರೆ. ಯಾಕಂದ್ರೆ ಕಷ್ಟಪಟ್ಟಂತವ್ರಿಗೆ ಅವ್ರಿಗೆ ಅಧಿಕಾರ ಬಂದಂತ ಟೈಮಲ್ಲಿ ಅಧಿಕಾರ ಸಿಗಬೇಕು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.